ನಮಸ್ಕಾರ. hindu ಪುರಾಣಗಳಲ್ಲಿ ಎಷ್ಟೋ ಕತೆಗಳಿವೆ ಅಲ್ವಾ? ಆದ್ರೆ ಕೆಲವು ಕತೆಗಳು ನಮ್ಮ ಮನಸ್ಸಲ್ಲಿ ಹಾಗೆ ಉಳಿದುಬಿಡ್ತವೆ. ಪ್ರೀತಿ, ಅವಮಾನ, ತ್ಯಾಗ ಮತ್ತು ದೈವಿಕ ಶಕ್ತಿಯ ಅದ್ಭುತ ಸಂಯೋಜನೆಯಾಗಿರುವ ಅಂಥದ್ದೇ ಒಂದು ಕತೆ ಇದು. ಹೌದು, ಇದು ಸತಿಯ ಕತೆ. ಇದು ಕೇವಲ ಒಂದು ದುರಂತ ಕತೆಯಲ್ಲ, ಬದಲಾಗಿ ಇಡೀ ಭಾರತದಾದ್ಯಂತ ಹರಡಿರುವ ಅತ್ಯಂತ ಪವಿತ್ರವಾದ ಶಕ್ತಿಪೀಠಗಳು ಹೇಗೆ ಹುಟ್ಕೊಂಡವು ಅನ್ನೋದನ್ನ ಹೇಳುವ ಒಂದು ಮಹಾಕಾವ್ಯ. ಸರಿ ಬನ್ನಿ, ಈ ಅದ್ಭುತ ಕತೆಯೊಳಗಿಳಿಯೋಣ.
ಈ ಇಡೀ ಕಥೆಯ ತಿರುಳೇ ಈ ಪ್ರಶ್ನೆಯಲ್ಲಿದೆ. ಯೋಚನೆ ಮಾಡಿ, ಒಬ್ಬ ತಂದೆ ತನ್ನ ಅಳಿಯನಿಗೆ ಮಾಡಿದ ಒಂದೇ ಒಂದು ಅವಮಾನ ಇಡೀ ವಿಶ್ವದ ಭೂಪಟದಲ್ಲಿ ಐವತ್ತೊಂದು ಅತ್ಯಂತ ಶಕ್ತಿಶಾಲಿ ಪವಿತ್ರ ಸ್ಥಳಗಳನ್ನ ಸೃಷ್ಟಿ ಮಾಡೋಕೆ ಹೇಗೆ ಕಾರಣವಾಯಿತು? ಕೇಳೋಕೆ ಆಶ್ಚರ್ಯ ಅನ್ಸಬಹುದು. ಇದರ ಹಿಂದಿನ ರೋಚಕ ಕಥೆಯನ್ನ ನಾವೀಗ ಹಂತ ಹಂತವಾಗಿ ನೋಡೋಣ. ಯಾವುದೇ ದೊಡ್ಡ ಕಥೆಯ ಹಾಗೆ ಇದರ ಶುರುವಿನಲ್ಲೂ ಇರೋದು ಪ್ರೀತಿ ಮತ್ತು ಸಂಘರ್ಷ. ಇಲ್ಲಿ ಮುಖ್ಯ ಪಾತ್ರಧಾರಿಗಳು ಯಾರೋ? ಆದಿಯೋಗಿ ಶಿವ ಮತ್ತು ಅವನ ಪ್ರೀತಿಯ ಸತಿ. ಹಾಗೆಯೇ ಈ ಕಥೆಯ ತಿರುವಿಗೆ ಕಾರಣನಾದ ಸತಿಯ ತಂದೆ ದಕ್ಷ ಪ್ರಜಾಪತಿ. ಓಕೆ, ಮೊದಲು ಈ ಪಾತ್ರಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಬ್ರಹ್ಮನ ಮಗನಾದ ದಕ್ಷ ಪ್ರಜಾಪತಿ ಒಬ್ಬ ಮಹಾನ್ ಮತ್ತು ಶಕ್ತಿಶಾಲಿ ರಾಜ. ಅವನ ಪ್ರೀತಿಯ ಮಗಳೇ ಸತಿ. ಸತಿಗೆ ಬಾಲ್ಯದಿಂದಲೇ ಶಿವ ಅಂದ್ರೆ ಪಂಚಪ್ರಾಣ. ಇನ್ನು ಶಿವನ ಬಗ್ಗೆ ಹೇಳಬೇಕಾಗಿಲ್ಲ, ಅವನು ವೈರಾಗ್ಯದ ಸಂಕೇತ, ತಪಸ್ವಿ. ಈ ಮೂವರ ನಡುವಿನ ಸಂಬಂಧವೇ ಈ ಇಡೀ ಕಥೆಯ ಅಡಿಪಾಯ.
ಸಂಘರ್ಷ ಶುರುವಾಗೋದೇ ಇಲ್ಲಿಂದ. ದಕ್ಷನಿಗೆ ರಾಜವೈಭವ ಇಷ್ಟ, ಆದ್ರೆ ಶಿವನೋ ಸ್ಮಶಾನವಾಸಿ. ಅವನ ವಿಚಿತ್ರ ವೇಷಭೂಷಣ, ಅಲೆಮಾರಿ ಜೀವನ ಇದ್ಯಾವುದೂ ದಕ್ಷನಿಗೆ ಸರಿ ಕಾಣ್ಲಿಲ್ಲ. ಆದ್ರೆ ಸತಿಯ ದೃಷ್ಟಿಯಲ್ಲೋ ಶಿವನೇ ಜಗತ್ತು, ಅವನೇ ದೇವರು. ಅದಕ್ಕಾಗಿಯೇ ಅವಳು ಕಠಿಣ ತಪಸ್ಸು ಮಾಡಿ ಶಿವನನ್ನೇ ವರಿಸಿದ್ದು. ಇದು ದಕ್ಷನಿಗೆ ಶಿವನ ಮೇಲಿದ್ದ ಅಸಡ್ಡೆಯನ್ನ ಕಟ್ಟ ದ್ವೇಷವಾಗಿ ಬದಲಾಯಿಸ್ಬಿಡ್ತು.
ಹೀಗಿರುವಾಗ ದಕ್ಷನಿಗೆ ತನ್ನ ಅಳಿಯನ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ ಸಿಗುತ್ತೆ. ಒಂದು ಬೃಹತ್ ಯಜ್ಞವನ್ನ ಆಯೋಜಿಸ್ತಾನೆ. ಇದೇ ಆ ದೊಡ್ಡ ದುರಂತಕ್ಕೆ ನಾಂದಿ ಹಾಡಿದ್ದು. ದಕ್ಷ ಸಾಮಾನ್ಯ ರಾಜನಲ್ಲ, ಅವನು ಪ್ರಜಾಪತಿ. ಹಾಗಾಗಿ ಅವನು ಬೃಹಸ್ಪತಿ ಸವ ಅನ್ನೋ ಒಂದು ಮಹಾಯಜ್ಞವನ್ನ ಆಯೋಜಿಸ್ತಾನೆ. ದೇವತೆಗಳು, ಋಷಿಗಳು, ಗಂಧರ್ವರು ಹೀಗೆ ಎಲ್ಲರನ್ನೂ, ಜಗತ್ತಿನ ಪ್ರತಿಯೊಬ್ಬ ಗಣ್ಯರನ್ನು ಆವಾಹನಿಸ್ತಾನೆ. ಅದೊಂದ್ ರೀತಿ ಅಂದಿನ ಕಾಲದ ಅತಿ ದೊಡ್ಡ ಸಮಾರಂಭ ಅಂತಾನೆ ಹೇಳ್ಬಹುದು.
ಆದ್ರೆ ಆ ಮಹಾಯಜ್ಞಕ್ಕೆ ಅವನು ಇಬ್ರನ್ನ ಮಾತ್ರ ಕರೆಯೋದಿಲ್ಲ, ಉದ್ದೇಶಪೂರ್ವಕವಾಗಿ ಅವರಿಬ್ರನ್ನ ದೂರ ಇಡ್ತಾನೆ. ಯಾರು ಅವರಿಬ್ರು? ಬೇರೆ ಯಾರೂ ಅಲ್ಲ, ಸ್ವಂತ ಮಗಳು ಸತಿ ಮತ್ತು ಅಳಿಯನಾದ ಶಿವ. ಇದು ಮರೆತು ಮಾಡಿದ ತಪ್ಪಲ್ಲ, ಇದು ಯೋಜಿತ ಅವಮಾನ.
ಈ ವಿಷಯ ಸತಿಗೆ ಗೊತ್ತಾದಾಗ ಅವಳಿಗೆ ತುಂಬಾ ಬೇಜಾರಾಗತ್ತೆ. ಯಜ್ಞಕ್ಕೆ ಹೋಗಲೇಬೇಕೆಂದು ಹಠ ಹಿಡಿಯುತ್ತಾಳೆ. ಶಿವ ಎಷ್ಟೇ ತಡೆದ್ರೂ, ಬೇಡವೆಂದು ಹೇಳಿದ್ರೂ ಅವಳು ಕೇಳೋದೇ ಇಲ್ಲ. ಅವಳ ವಾದ ಒಂದೇ, ತಂದೆಯ ಮನೆಗ್ ಹೋಗಕ್ಕೆ ಮಗಳಿಗೆ ಆಹ್ವಾನ ಬೇಕಾ? ಈ ಒಂದು ನಿರ್ಧಾರ ಅವಳ ಇಡೀ ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ.
ಆಹ್ವಾನ ಇಲ್ಲದೆ ತಂದೆಯ ಮನೆಗೆ ಹೋದ ಸತಿಗೆ ಅಲ್ಲಿ ಸ್ವಾಗತ ಸಿಗ್ಲಿಲ್ಲ. ಬದಲಿಗೆ ಅವಳ ಜೀವನವನ್ನೇ ಕೊನೆಗೊಳಿಸುವಂಥ ಘೋರ ಅವಮಾನ ಕಾದಿತ್ತು. ಇದು ಕತೆಯ ಅತ್ಯಂತ ಹೃದಯವಿದ್ರಾವಕ ಭಾಗ. ಸತಿ ಯಜ್ಞಶಾಲೆಗೆ ತಲುಪಿದಾಗ ದಕ್ಷ ಅವಳನ್ನ ಮಾತ್ನಾಡ್ಸೋದು ಕೂಡ ಇಲ್ಲ. ಅಷ್ಟೇ ಅಲ್ಲ, ಅಲ್ಲಿ ನೆರೆದಿದ್ದ ಎಲ್ಲಾ ದೇವಾನುದೇವತೆಗಳ ಮುಂದೆ ತನ್ನ ಅಳಿಯನಾದ ಶಿವನನ್ನ ಅತ್ಯಂತ ಕೀಳು ಮಟ್ಟದ ಮಾತುಗಳಿಂದ ನಿಂದಿಸೋಕೆ ಶುರು ಮಾಡ್ತಾನೆ. ತನ್ನ ಪತಿಗೆ ಆದ ಈ ಅವಮಾನವನ್ನ ಸತಿಗೆ ಒಂದು ಕ್ಷಣವೂ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಶಿವನನ್ನ ನಿಂದಿಸಿದ ತನ್ನ ತಂದೆಯ ಜೊತೆ ಇನ್ನು ಯಾವುದೇ ಸಂಬಂಧ ಬೇಡ. ಮತ್ತು ಈ ದೇಹ ದಕ್ಷನಿಂದ ಬಂದಿರೋದ್ರಿಂದ ಈ ದೇಹವೂ ಬೇಡ ಅಂತ ಅವಳು ಒಂದು ಕಠಿಣ ನಿರ್ಧಾರಕ್ಕೆ ಬಂದ್ಬಿಡ್ತಾಳೆ. ಆಗ ಸತಿ ಮಾಡಿದ್ದೇನೋ ಗೊತ್ತಾ? ತನ್ನ ಯೋಗ ಶಕ್ತಿಯಿಂದ ಯೋಗಾಗ್ನಿಯನ್ನ ಸೃಷ್ಟಿಸ್ತಾಳೆ. ಅಂದ್ರೆ ತನ್ನ ಶರೀರದೊಳಗಿನಿಂದಲೇ ಅಗ್ನಿಯನ್ನ ಉತ್ಪತ್ತಿ ಮಾಡಿ ಆ ಯಜ್ಞಶಾಲೆಯಲ್ಲೇ ಎಲ್ಲರ ಕಣ್ಮುಂದೆಯೇ ತನ್ನ ದೇಹವನ್ನ ಆ ಅಗ್ನಿಗೆ ಆಹುತಿ ಕೊಟ್ಬಿಡ್ತಾಳೆ. ಇದು ಆತ್ಮಗೌರವಕ್ಕಾಗಿ ಮಾಡಿದ ಪರಮೋಚ್ಚ ತ್ಯಾಗವಾಗಿತ್ತು. ಸತಿಯ ಮರಣದ ಸುದ್ದಿ ತಿಳಿದ ಶಿವನ ದುಃಖ ಹೇಳತೀರದಷ್ಟು ಕೋಪವಾಗಿ ಬದಲಾಗುತ್ತೆ. ಆ ಕೋಪ ಇಡೀ ಯಜ್ಞಶಾಲೆಯನ್ನ, ಜೊತೆಗೆ ದಕ್ಷನ ಅಹಂಕಾರವನ್ನೇ ಸುಟ್ಟುಹಾಕುತ್ತೆ. ಇದು ಶಿವನ ರೌದ್ರಾವತಾರದ ಒಂದು ಝಲಕ್. ನೋಡಿ, ಶಿವನ ಕೋಪದ ಪರಿಣಾಮಗಳು ಎಷ್ಟು ವೇಗವಾಗಿ ನಡೀತವೆ ಅಂತ. ಅವನು ತನ್ನ ಜಡೆಯಿಂದ ವೀರಭದ್ರ ಮತ್ತು ಭದ್ರಕಾಳಿಯನ್ನ ಸೃಷ್ಟಿಸ್ತಾನೆ. ವೀರಭದ್ರ ಯಜ್ಞಶಾಲೆಗೆ ನುಗ್ಗಿ ಎಲ್ಲವನ್ನೂ ಧ್ವಂಸ ಮಾಡ್ತಾನೆ. ದಕ್ಷನ ತಲೆಯನ್ನೇ ಕಡಿದು ಹಾಕ್ತಾನೆ. ಆಮೇಲೆ ಉಳಿದ ದೇವತೆಗಳೆಲ್ಲ ಬೇಡಿಕೊಂಡಾಗ ಶಿವನು ದಕ್ಷನಿಗೆ ಒಂದು ಆಡಿನ ತಲೆಯನ್ನ ಜೋಡಿಸಿ ಮತ್ತೆ ಜೀವ ಕೊಡ್ತಾನೆ. ಅಹಂಕಾರಕ್ಕೆ ಸಿಕ್ಕ ಶಾಶ್ವತ ಶಿಕ್ಷೆ ಅದು.
ಕೋಪ ತಣ್ಣಗಾದ್ಮೇಲೆ ಉಳಿದಿದ್ದು ಅಪಾರವಾದ ದುಃಖ. ಶಿವನ ಈ ದುಃಖದಿಂದಲೇ ಜಗತ್ತಿನ ಅತ್ಯಂತ ಪವಿತ್ರ ಸ್ಥಳಗಳಾದ ಶಕ್ತಿಪೀಠಗಳು ಹುಟ್ಕೊಳ್ತವೆ. ಅದ್ಹೇಗೆ ಅಂತ ನೋಡೋಣ ಬನ್ನಿ.
ತನ್ನ ಪ್ರೀತಿಯ ಸತಿಯ ನಿರ್ಜೀವ ದೇಹವನ್ನ ಹೆಗಲು ಮೇಲೆ ಹೊತ್ತು ಶಿವನು ವಿರಹವೇದನೆಯಿಂದ ತಾಂಡವ ನೃತ್ಯವನ್ನ ಶುರು ಮಾಡ್ತಾನೆ. ಇದು ಸಾಮಾನ್ಯ ನೃತ್ಯವಲ್ಲ, ಇದು ಪ್ರಳಯದ ನೃತ್ಯ. ಇಡೀ ಬ್ರಹ್ಮಾಂಡವೇ ನಾಶವಾಗಿ ಹೋಗುತ್ತೆ ಅನ್ನೋ ಅಪಾಯ ಎದುರಾಗುತ್ತೆ. ಜಗತ್ತನ್ನು ಈ ಪ್ರಳಯದಿಂದ ರಕ್ಷಿಸೋಕೆ ಆಗ ಮಹಾವಿಷ್ಣು ಮಧ್ಯಪ್ರವೇಶ ಮಾಡ್ಬೇಕಾಗತ್ತೆ. ಅವನು ತನ್ನ ಸುದರ್ಶನ ಚಕ್ರವನ್ನ ಬಳಸಿ ಶಿವನ ಹೆಗಲ ಮೇಲಿದ್ದ ಸತಿಯ ದೇಹವನ್ನ ಒಂದೊಂದಾಗಿ ತುಂಡ್ರಿಸ್ತಾ ಹೋಗ್ತಾನೆ. ಶಿವನ ದುಃಖವನ್ನ ಕಡಿಮೆ ಮಾಡಿ ಅವನನ್ನು ಮತ್ತೆ ಪ್ರಜ್ಞೆಗೆ ತರೋದೇ ಇದರ ಉದ್ದೇಶವಾಗಿತ್ತು. ಹೀಗೆ ಸುದರ್ಶನ ಚಕ್ರದಿಂದ ಛಿದ್ರಗೊಂಡ satidevi ಯ ದೇಹದ ಭಾಗಗಳು ಭೂಮಿಯ ಮೇಲೆ ಎಲ್ಲೆಲ್ಲಿ ಬಿದ್ವೋ ಆ ಸ್ಥಳಗಳೇ ಶಕ್ತಿಪೀಠಗಳಾದ್ವು. ಪ್ರತಿಯೊಂದು ಪೀಠವೂ ದೇವಿಯ ಅಪಾರ ಶಕ್ತಿಯ ಕೇಂದ್ರವಾಯಿತು. ಅಂದ್ರೆ ಇವು ಕೇವಲ ದೇವಸ್ಥಾನಗಳಲ್ಲ, ಇವು ಶಕ್ತಿಯ ಆಸನಗಳು, ಸೀಟ್ಸ್ ಆಫ್ ಪವರ್.
ಒಟ್ಟಾರೆಯಾಗಿ ಸತಿಯ ದೇಹದ ಐವತ್ತೊಂದು ಭಾಗಗಳು ಭೂಮಿಯ ಮೇಲೆ ಬಿದ್ವು ಅಂತ puranagalu ಹೇಳ್ತವೆ. ಅದಕ್ಕಾಗಿಯೇ ಐವತ್ತೊಂದು ಪ್ರಮುಖ ಶಕ್ತಿಪೀಠಗಳಿವೆ. ಈ ಸಂಖ್ಯೆಯನ್ನ ನೆನಪಿಟ್ಟುಕೊಳ್ಳಿ, ಯಾಕಂದ್ರೆ ಇದು ಸತಿಯ ತ್ಯಾಗ ಮತ್ತು ದೈವಿಕ ಶಕ್ತಿಯ ಸಂಕೇತ.
ಆದ್ರೆ ಈ ಕಥೆ ಇಲ್ಲಿಗೆ ದುರಂತದಲ್ಲಿ ಕೊನೆಯಾಗೋದಿಲ್ಲ. ಇದು ಪುನರ್ಜನ್ಮ ಮತ್ತು ಶಾಶ್ವತ ಪ್ರೀತಿಯ ಕಥೆಯಾಗಿ ಮುಂದುವರಿಯುತ್ತೆ.
ಸತಿಯು ಮತ್ತೆ ಹುಟ್ಟಿ ಬರ್ತಾಳೆ, ಆದ್ರೆ ಬೇರೆ ರೂಪದಲ್ಲಿ, ಬೇರೆ ಹೆಸರಿನಲ್ಲಿ. ಈ ಜೀವನ ಚಕ್ರವನ್ನ ಒಮ್ಮೆ ಗಮನಿಸಿ. ದಕ್ಷನ ಮಗಳಾಗಿ ಜನಿಸಿದ ಸತಿ ಯಜ್ಞದಲ್ಲಿ ದೇಹತ್ಯಾಗ ಮಾಡ್ತಾಳೆ. ನಂತರ ಹಿಮವಂತನ ಮಗಳಾಗಿ ಪಾರ್ವತಿ ಅನ್ನೋ ಹೆಸರಿನಲ್ಲಿ ಮರುಜನ್ಮ ಪಡೆತಾಳೆ. ಮತ್ತೆ ಕಠಿಣ ತಪಸ್ಸು ಮಾಡಿ ಶಿವನನ್ನೇ ವರಿಸುತ್ತಾಳೆ. ಹೀಗೆ ಅವರ ಮಿಲನ ಮತ್ತೆ ಸಂಪೂರ್ಣವಾಗುತ್ತೆ. ಸತಿಯು ಪಾರ್ವತಿಯಾಗಿ ಮರುಜನ್ಮ ಪಡೆದಿದ್ದು ಈ ಕಥೆಯ ಚಕ್ರವನ್ನ ಪೂರ್ಣಗೊಳಿಸುತ್ತೆ. ಇದು ಏನನ್ನ ತೋರಿಸುತ್ತೆ ಅಂದ್ರೆ, ನಿಜವಾದ ಪ್ರೀತಿ ಮತ್ತು ಭಕ್ತಿ ಅನ್ನೋದು ಸಾವನ್ನು ಮೀರಿ ನಿಲ್ಲುವಂತಹ ಶಾಶ್ವತ ಶಕ್ತಿಗಳು ಅಂತ. ಹಾಗಾದ್ರೆ ಈ ಇಡೀ ಕಥೆಯನ್ನ ಕೇಳಿದ ಮೇಲೆ ನಮ್ಮೆಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಮೂಡುತ್ತೆ. ಪ್ರೀತಿ ಮತ್ತು ಗೌರವನ್ನ ಉಳಿಸ್ಕೊಳ್ಳೋಕೆ ಮಾಡೋ ತ್ಯಾಗಕ್ಕೆ ಯಾವುದಾದ್ರೂ ಮಿತಿ ಇದೆಯಾ? ಸತಿಯ ತ್ಯಾಗ ಅವಳ ಒಂದು ಅತಿರೇಕದ ನಿರ್ಧಾರವಾಗಿತ್ತಾ, ಅಥವಾ ಆ ಕ್ಷಣಕ್ಕೆ ಅದು ಅನಿವಾರ್ಯವಾಗಿತ್ತಾ? ಇದೊಂದು ಯೋಚಿಸ್ಬೇಕಾದ ವಿಷಯ ಅಲ್ವಾ?